ಕೊನೆಗೆ ಮೂವತ್ತ್ ಮೂರು ಕೋಟಿ ದೇವತೆಗಳು, ಎಲ್ಲಾ ದೇವತೆಗಳು ಆ ಶಿವನ ಹತ್ರ, ಹರಿ ಹತ್ರ, ಬ್ರಹ್ಮನ ಹತ್ರ ಬರ್ತಾರೆ. ಮಹಿಷಾಸುರ ಕಾಟ ಜಾಸ್ತಿ ಆಗಿದೆ, ಇಡೀ ಸೈನ್ಯದ ಕಾಟ ಜಾಸ್ತಿ ಆಗಿ ನೀವೆಲ್ಲ ಏನಾದ್ರು ಮಾಡಕ್ ಬರಬೇಕು ಅಂದಾಗ ಹರಿಹರ ಬ್ರಹ್ಮಾದಿಗಳು ಒಂದು ವಿಚಾರ ಮಾಡ್ತಾರೆ, ಏನ್ ಮಾಡ್ಬೇಕು? ಅವಾಗೆ ಹರಿ ಶಿವನಿಂದ ಬರ್ತಕ್ಕಂತ ಒಂದು ಮಹಾನ್ ಶಕ್ತಿ ತೇಜ, ವಿಷ್ಣುವಿನ ಬರ್ತಕ್ಕಂಥ ಒಂದು ಶಕ್ತಿ, ಬ್ರಹ್ಮನಿಂದ ಬರ್ತಕ್ಕಂಥ ಶಕ್ತಿ ಒಂದಾಗ್ತವೆ. ಹಾಗೆಯೇ ಮೂವತ್ತ್ ಮೂರು ಕೋಟಿಗೆ ಬರ್ತಕ್ಕಂಥ ತೇಜಸ್ಸು ಒಂದು ಶಕ್ತಿ ಆಗ್ತದೆ. ಹಾಗೆಯೇ ಎಲ್ಲ ಸಪ್ತರ್ಷಿಗಳೆಲ್ಲ ಮಹಾತ್ಮರು ಒಂದು ತೇಜಸ್ಸು ಆಗ್ತದೆ. ಎಲ್ಲವೂ ತೇಜಸ್ಸಿನಿಂದ ಕೂಡಿರ್ತಕ್ಕಂಥ ತೇಜಸ್ಸ ರೂಪವೇ ಆ ಜಗನ್ ಜಗಜ್ಜನ, ಬೇರೆ ಯಾರಲ್ಲ. ಆ ತಾಯಿ ಯಾರಪ್ಪ ಅಂದ್ರೆ ಹರಿಹರ ಬ್ರಹ್ಮಾದಿಗಳನ್ನು ಒಡಗೂಡಿ ಮೂವತ್ತ್ ಮೂರು ಕೋಟಿ ದೇವತೆಗಳೊಡಗೂಡಿ ಸಪ್ತರ್ಷಿಗಳನ್ನ ಎಲ್ಲರೂ ಸೇರಿ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಅಂಶವು ಸೇರಿ ಆಗಿರ್ತಕ್ಕಂಥ ರೂಪವೇ ಜಗಜ್ಜನಿ ಜಗನ್ಮಾತೆಯ ರೂಪ. ಅದನ್ನೇ ಸಾಕ್ಷಿ ಭೂತರು ಅಂತ ಕರೀತಾರೆ. ಅದಕ್ಕೆ ಇಂದ್ರ ಒಂದು ವಸ್ತು ಕೊಡ್ತಾನೆ, ವಿಶ್ವಕರ್ಮ ಒಂದು ವಸ್ತು ಕೊಡ್ತಾನೆ, ವಿಷ್ಣು ಒಂದು ವಸ್ತು ಕೊಡ್ತಾನೆ, ಶಿವ ಒಂದು ವಸ್ತು ಕೊಡ್ತಾನೆ, ಬ್ರಹ್ಮ ಒಂದು ವಸ್ತು ಕೊಡ್ತಾನೆ, ಕುಬೇರ ಒಂದು ವಸ್ತು ಕೊಡ್ತಾನೆ, ಅಶ್ವಿನಿ ದೇವತೆ ಒಂದು ವಸ್ತು ಕೊಡ್ತಾರೆ, ಅಷ್ಟು ದಿಕ್ಪಾಲಕ ವಸ್ತುಗಳು ಕೊಡ್ತಾರೆ, ಯಮ ಒಂದು ವಸ್ತು ಕೊಡ್ತಾನೆ. ಎಲ್ಲ ವಸ್ತುಗಳನ್ನು ಕೊಟ್ಟು ಅಲಂಕಾರವಾಗಿರ್ತಕ್ಕಂಥ ಅಲಂಕಾರ ಭೂಷಣಾಗಿರ್ತಕ್ಕಂಥ ರಾಜರಾಜೇಶ್ವರನೇ ಆ ಜಗನ್ಮ ಜಗಜ್ಜನಿ ಕರಿಯಮ್ಮ ತಾಯಿ. ಎಲ್ಲವೂ ಪ್ರತಿಯೊಂದುಗಳು ಸೇರಿಕೊಟ್ಟಿರ್ತಕ್ಕಂಥ ವರ್ಣಾತೀತವಾಗಿರ್ತಕ್ಕಂಥದ್ದು, ಎಲ್ಲ ವರ್ಣಾತೀತವಾಗಿಟ್ಟುಕೊಂಡಿರ್ತಕ್ಕಂಥ ಜಗನ್ಮಾತೆಗೆ ಎಲ್ಲ ವರ್ಣಾತೀತ. ನೋಡಿ ನೋಡಿದಲ್ಲಿ ಎಷ್ಟು ತೇಜೋಮಯ, ಎಲ್ಲಿ ನೋಡಿದ್ರು ಆ ಜಗನ್ಮಾತೆಯ ಕೂಗು, ಜಗನ್ಮಾತೆ ಅರಸು ನೋಡ್ಬೇಕಾದ್ರೆ ಅವಾಗ ಬಂದು ನಿಲ್ಲುತ್ತೆ ಸಿಂಹ. ಯಾಕೆ ಸಿಂಹನ ಆರಿಸಿಕೊಂಡು ಜಗನ್ಮಾತೆ? ಯಾಕೆ ಸಿಂಹನೇ ಯಾಕೆ ವಾಹನ ಬೇಗ ಆಗ್ಬೇಕಾಯ್ತು, ಬೇರೆ ವಾಹನ ಇರ್ಲಿಲ್ವಾ ಅಂತಂದ್ರೆ ಸಿಂಹ ಅಂದ್ರೆ ಏನು? ವೈರಾಗ್ಯದ ಸೂಚ್ಯ. ಸಿಂಹ ಅಂದ್ರೆ ವೈರಾಗ್ಯ. ಸಿಂಹಕ್ಕೆ ವೈರಾಗ್ಯ ಯಾವ್ದು ನೋಡಿದ್ರಿ? ಸಿಂಹ ನೋಡಿದೀರಾ? ಯಾವ್ದಾದ್ರು ಒಂದನ್ನು ನೀವು ಆಭರಣ ಅಲಂಕಾರ ಮಾಡ್ಬೋದು, ಸಿಂಹ ಅಲಂಕಾರ ಮಾಡಕ್ಕೆ ಸಾಧ್ಯನೇ ಇಲ್ಲ. ಆ ಸಿಂಹಕ್ಕೆ ವೈರಾಗ್ಯವೇ ಸಾಕು. ಅದಕ್ಕೋಸ್ಕರ ಜಗನ್ಮಾತೆ ವೈರಾಗ್ಯವೆಂಬ ಸಿಂಹವನೇರಿ ವರ್ಣನೆ ಮಾಡ್ತಾರೆ. ಎಂತಾದ್ರು ಎಂತಾದ್ರು ಎಂಬ ವಾಹನ ಅಂದ್ರೆ ವೈರಾಗ್ಯವೆಂಬ ಸಿಂಹ, ಅದು ವೈರಾಗ್ಯ ಎಂಬುದೇ ಅದೇ ವಾಹನ. ಆ ವಾಹನವನ್ನು ಏರಿ ಬರಬೇಕಾದ್ರೆ ಅವಾಗ ಹೇಳ್ತಾರೆ ನಂದಿಗೆ ಶಿವ, ಎಲ್ಲ ನೋಡಿ ಏನಪ್ಪ ಇಂಥದ್ದು ನಂದಿ, ಇದ್ರೆಲ್ಲ ನೋಡಿದೀಯಾ ನೀನು? ಎಲ್ಲ ನೋಡಿದೀಯಾ? ಹರಿಹರ ಬೊಮ್ಮ ಒಂದು ಗುಡಿ ಎಲ್ಲ ಬಂದು ತೇಜಸ್ಸೊಂದು ಶಕ್ತಿಯಾಗಿ ಅದಕ್ಕೆ ಬರ್ತಕ್ಕಂಥ ಎಲ್ಲ ರೂಪದ ಒಡಗೂಡಿ ವೈರಾಗ್ಯ ಎಂಬ ಸಿಂಹವನ್ನು ಏರಿ, ವೈರಾಗ್ಯ ಎಂಬ ಸಿಂಹವನ್ನು ಏರಿ ಬರ್ತಕ್ಕಂಥ ದಿಟವಾದ ಮಹತ್ವವಾದ ಜಗನ್ಮ ಜಗಜ್ಜನಿ ಎಲ್ಲ ನೋಡಿದೀಯ ನೀನು? ಸಾಧ್ಯವಿಲ್ಲ. ಅಂತ ರೂಪದೃಷ್ಟಿ ಅಂತ ರೂಪಗಳಾಗಿರ್ತಕ್ಕಂಥ ಜಗನ್ಮಾತೆ ಇಡೀ ಸ ರಕ್ಕಸ ಸಂಹಾರವನ್ನು ಶುಂಭ ನಿಶುಂಭ ಒಂದು ಮಾತು ಹೇಳ್ತಾನೆ ಆ ಎಮ್ಮನಿಗೆ. ಯುದ್ಧಕ್ಕೆ ಬಂದ ಯುದ್ಧದ ಸಮಯದಲ್ಲಿ ಅವ್ರ ತಮ್ಮನ ಕೊಂದಿರ್ತಾಳೆ ಎಮ್ಮ, ಅವ್ರ ತಮ್ಮನ್ನ ಸುಮ್ಮ ನಿಶುಂಭ ಕೊಂದಿರ್ತಾಳೆ. ಅವ್ರ ಸುಮ್ಮನ್ ಮಾತು ಹೇಳ್ತಾನೆ, ದುಷ್ಟಳು ನೀನು, ನನ್ನ ತಮ್ಮನ ಕೊಂದಿ ನೀನು ದುಷ್ಟಳು, ಎಂತ ದುಷ್ಟಳು ಅಂತ ಕರೀತಾನೆ. ಅವಾಗ ಆ ಎಮ್ಮ ಹೇಳ್ತಾಳೆ, ಏ ಶುಂಭ, ನನ್ನ ಮಾತು ಕೇಳು, ಸುಮ್ಮ ನನ್ನ ಮಾತು ಕೇಳು ನೀನು. ಈ ಜಗತ್ತಿನಲ್ಲಿ, ಈ ಜಗತ್ತಿನ ಅತಳ ಪಾತಾಳ ವಿಚಾರದಲ್ಲಿ ಎಲ್ಲಾರು ಹೋಗಿ ನೀ ಕೇಳು, ದುರ್ಗಾ ಪರಮೇಶ್ವರಿ ಜಗನ್ಮ ಜಗಜ್ಜನನಿ ನೀಚಳು ಅಂತ ಯಾರು ಅಂತಾರೆ ಕರಿ, ಯಾರಾದರೂ ಇದ್ದಾರ? ಇಲ್ಲ. ಆದರೆ ನಿನ್ನ ಮನಸ್ಸಿನಲ್ಲಿ ನಾನು ಹಂಗೆ ಕಾಣ್ತಾ ಇದ್ದೀನಿ, ನೀನು ಹಾಗಿದೀಯಾ, ನೀ ದುಷ್ಟ, ನೀ ದುಷ್ಟ ಇದ್ರೆ ನಾನು ನಿನ್ನ ಕಣ್ಣಲ್ಲಿ ಕಾಣ್ತಾ ಇದ್ದೀನಿ, ದುಷ್ಟನ ಸಂಹರಿಸಲಿಕ್ಕೆ ನಾನು ಬಂದದ್ದು. ನಿನ್ನ ಸೈನ್ಯ ಇದೆಯಲ್ಲ ಶುಂಭ, ನಿನ್ನ ಸೈನ್ಯ ನನ್ನಲ್ಲಿ ಅಳೆದು ಹುಟ್ಟಿತ್ತು ನೋಡು ಅಂತ ಹೇಳ್ತಾಳೆ. ನೀನು ಯುದ್ಧಕ್ಕೆ ಬರ್ತಕ್ಕಂಥ ಅವಶ್ಯಕತೆ ಏನಿಲ್ಲ, ನನ್ನ ನನ್ನ ನನ್ನಲ್ಲಿ ನೆಂದೋರೆ ನಿನ್ನ ನಿನ್ನ ಒಂದು ನಿನ್ನ ಒಂದು ಸೈನ್ಯದ ಸರ್ವನಾಶ ಆಗಿ ಹೋಗಿದೆ. ಎಷ್ಟೊಂದು ಮಾತು ಹೇಳ್ತಾಳೆ ಎಮ್ಮ. ಆದ್ರೆ ರಕ್ಕಸ ತಿಳಿಯಲ್ಲ ರಕ್ಕಸರು ಆ ಎಮ್ಮನಿಗೆ ಸಾಕಷ್ಟು ರೀತಿ ಕಾಡ್ತಾರೆ, ಸಾಕಷ್ಟು ರೀತಿ ಬರ್ತಾರೆ. ನೀವು ನೋಡ್ಬೇಕು ದೇವಿ ಪುರಾಣ ಮಹಿಷಾಸುರ ಹತ್ರ ಎಮ್ಮನಿಗೆ ಎತ್ತೆತ್ತಿ ಬರ್ತಿರ್ತಾನೆ. ಹೇಳ್ತಾಳೆ ಮಹಿಷಾಸುರ, ಏ ಯಾಕೆ ಬರ್ತೀಯೋ, ಓಡೋಡಿ ಯಾಕೆ ಬರ್ತೀಯೋ, ಯಾಕೆ ಬರ್ತೀಯೋ, ಓಡಿ ಬರ್ತೀಯೋ ನೀನು, ಯಾಕೆ ಗುಡ್ಡ ಕಿತ್ತಾಕ್ತೀಯ, ಯಾಕೆ ಬರ್ತೀಯ ನೀನು, ನೋಡ ನೀನು ಈಗ ಅಂತೇಳಿ ಒಂದು ರುಂಡವನ್ನು ಕಿತ್ತಾಕಿದ ಮಹಿಷಾಸುರ ಓಡೋಡಿ ಹೋಗ್ತಾನೆ. ಹಾಗೆ ಜಗನ್ಮ ಜಗಜ್ಜನನಿಯ ಜಯಂಕರಿಸಿ ಹೋಗಿರ್ತಕ್ಕಂಥ ರಕ್ಕಸರು ಎಲ್ಲಿ ಸರ್ವ ನೋಡ್ಬೇಕು ನೀವು. ಸುಂಬ ನಿಶುಂಭ ಸುಮ್ಮನ್ ತಮ್ಮ ನಿಶುಂಭ ಅವನು ಕೊಂದ ಮೇಲೆ ಆ ತಾಯಿನ ಒದಲಿಕ್ಕೆ ಬರ್ತಾನವನು. ಒದ್ದ ಮೇಲೆ ಆ ಎಮ್ಮ ಅವನ ತೊಡೆಯನ್ನು ಕಚ್ಚ ಕೊಂದ ಕತ್ತರಿಸಿ ಹೋಗಿದ್ದಾಳೆ. ಕತ್ತರಿಸಿ ಹೋದ ಮೇಲೆ ಅವನಿಗೆ ಕತ್ತನ್ನ ಕತ್ತನ್ನ ಕೊಂದ ಮೇಲೆ ಕತ್ತು ಇಡೀ ಸ್ವರ್ಗವನ್ನ ಹೆದರಿಸಿ ಬರುತ್ತೆ, ಸತ್ಯಲೋಕವನ್ನು ಹೆದರಿಸಿ ಬರುತ್ತೆ, ವೈಕುಂಠವನ್ನು ಹೆದರಿಸಿ ಬರುತ್ತೆ. ಇಡೀ ದೇವಾದೇವ ಬಂದು ಓಡಿ ಬರ್ತಾರೆ, ಎಲ್ಲ ಕೈ ಮುಗಿತಾರೆ, ನಮ್ನೇನು ಮಾಡಬೇಡ ಏನು ಅಂತೇಳಿ ಆ ಜಗನ್ಮ ಜಗಜ್ಜನನಿ ಆ ಒಂದು ರುಂಡವನ್ನ ಕೆತ್ತರಿಸಿ ಹೋಗಿ ಒಯ್ತಾಳೆ. ಯಾಕೆ ಈ ಮಾತು ನಿಮಗೆ ಹೇಳ್ತೀನಿ ಅಂದ್ರೆ, ಮನುಷ್ಯನಿಗೆ ಎಷ್ಟು ದುರಾಶೆ ಇರ್ತದಲ್ಲ, ಆ ದುರಾಶೆ ಬಹಳ ಬೇಕು. ಅದಕ್ಕೆ ಹೇಳ್ತಾರೆ ದೇವಿ ಪುರಾಣ ದೇಹದ ಪುರಾಣ. ನಮ್ಮಲ್ಲೇನಿದೆಯಲ್ಲ, ನಮ್ಮಲ್ಲಿ ಅಡಗಿರ್ತಕ್ಕಂಥ ಏನು ಚಕ್ಷುರ ಕಾಮ ದುರಾಸೆ ನಮ್ಮಲ್ಲಿ ಏನಿದೆಯಲ್ಲ ಎಲ್ಲವೂ ಕೂಡ ಸರ್ವನಾಶಿ ಆಗಿ ಹೋದಾಗ ನಮ್ಮಲ್ಲಿ ಒಂದು ತಪಸ್ಸಿದೆ, ಯಾವುದೇ ಮನುಷ್ಯನ ತಪಸ್ಸಿದೆ. ತೂರ್ಯಾವಸ್ಥೆಗೆ ಬಂದಾಗ ಯಾವ ಮನುಷ್ಯನ ತಪಸ್ಸು ಸೂರ್ಯಾವಸ್ಥೆ ಬರ್ತಾನೋ ಆ ತೂರ್ಯಾವಸ್ಥೆಗೆ ಬಂದಾಗೆ ಅವನೇ ಜ್ಞಾನಿ ಆಗ್ತಾನೆ. ಆ ಜ್ಞಾನಿಯಲ್ಲಿ ಬರ್ತಕ್ಕಂಥದ್ದೇ ಅಮೃತ ಅಂತಕ್ಕಂಥ ಮಾತನ್ನ ಜಗದೀಶ್ವರಿ ಪಾದಕ್ಕೆ ಸಮರ್ಪಣೆ ಮಾಡಿ ಸೂತ ಪೌರಾ ಸೂತರು ಮತ್ತು ಶೌನಿಕಾದಿಗಳು ಸೂತ್ರ ಹೇಳ್ತಕ್ಕಂಥ ಮಾತು. ಹಾಗಾಗಿ ಬಂಧುಗಳೇ, ಜಗದೀಶ್ವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ಆ ಜಗನ್ಮ ಜಗಜ್ಜನಿ ಅನ್ನಪೂರ್ಣೇಶ್ವರಿ ಆಗಿ ಅನ್ನಪೂರ್ಣೇಶ್ವರಿಯಾಗಿ ಬಂದಳು ತಾಯಿ. ಯಾವ ಅವತಾರ ಎತ್ತಿ ಬಂದಿರ್ತಕ್ಕಂಥದ್ದು ಈ ಜಗತ್ತನ್ನ ಕಾಪಾಡ್ಲಿಕ್ಕೋಸ್ಕರ, ಈ ಜಗತ್ತಿನ ಇಡೀ ಬ್ರಹ್ಮಾಂಡವನ್ನು ಇಡೀ ಬ್ರಹ್ಮಾಂಡವನ್ನು ಇಡೀ ಬ್ರಹ್ಮಾಂಡ ಒಂದೊಂದು ರೋಮ ರೋಮಕ್ಕೆ ಬ್ರಹ್ಮಾಂಡ ಅಂತ ಕರೀತಾರೆ. ಅದಕ್ಕೆ ಪುರಂದಾಸರು ಕೃಷ್ಣನಿಗೆ ಹೇಳ್ತಿರ್ತಾರೆ, ಕೃಷ್ಣ ವಿಠ್ಠಲನಿಗೆ ಪುರಂದಾಸ್ ಹೇಳ್ತಿರ್ತಾರೆ ಏನಂತ, ನೋಡಪ್ಪ ಪರಮಾತ್ಮ ಹಗಲಲ್ಲೇ ನನಗೆ ಕಾಣಬೇಡ. ಯಾಕೆಂದ್ರೆ ಪುರಂದಾಸರ ಗಾಯನಕ್ಕೆ, ಪುರಂದಾಸರ ನೃತ್ಯಕ್ಕೆ, ಪುರಂದಾಸರ ಗೆಜ್ಜೆಯ ಕುಣಿತಕ್ಕೆ, ಪುರಂದಾಸರ ಗೆಜ್ಜೆ ಕುಣಿತಕ್ಕೆ ಆ ಯಾವಾಗ್ಲೂ ಆ ಕೃಷ್ಣ ಪರಮಾತ್ಮ ಕುಣಿತಿರ್ತಾರೆ, ವಿಠ್ಠಲ ಕುಣಿತಿರ್ತಾನೆ. ಅದಕ್ಕೆ ಪುರಂದಾಸರು ಹೇಳ್ತಾರೆ, ನೋಡು ಅಪ್ಪ, ನಾನು ಹಿಂದೆ ಶೆಟ್ಟಿ ಶ್ರೀನಿವಾಸ ಶೆಟ್ಟಿ ಆಗಿದ್ದೆ, ದುರಂಕಾರ ಆಗಿದ್ದೆ ಪರಮಾತ್ಮ, ಇವತ್ತು ನಿನ್ನ ದಾಸರ ದಾಸನಾಗಿದ್ದೇನೆ. ಅದಕ್ಕೆ ನನ್ನ ಹತ್ರ ನಾನು ಬಂದು ನೀನು ಕುಣಿಬೇಡ ಭಗವಂತ, ನನ್ನ ಮುಂದೆ ಕುಣಿಬೇಡ ನೀನು. ಯಾಕಂದ್ರೆ ನೀನ್ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಭಗವಂತ, ನೀನು ಬೇಡ, ನಿನ್ ನೋಡೋದು ಬೇಡ, ಆದ್ರೆ ನೀನ್ ಯಾಕೋ ನಿನ್ನ ಹಂಗೆ ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಪುರಂದಾಸರು ಕೃಷ್ಣನಿಗೆ ಹೇಳಿದ್ರು. ಅದಕ್ಕೆ ಜಗನ್ಮಾತೆ ನಾಮ, ಜಗದೀಶ್ವರಿ ನಾಮ ಒಂದು, ರಾಜರಾಜೇಶ್ವರಿ ನಾಮ ಒಂದು ಕಾಪಾಡಬೇಕು. ಕರೆಮ ತಾಯಿ ಅಂದ್ರೆ ಕರೆಮ ತಾಯಿ ಜಗನ್ಮ ಜಗಜ್ಜನ ನೀವು ಇದ್ದಲ್ಲಿ ಬಂದು ಕಾಪಾಡ್ತ ಶಕ್ತಿ ಆ ನಿನ್ನ ಹತ್ರ ಇದೆ. ನೀವು ಭಕ್ತಿಯಿಂದ ಕರಿಬೇಕು, ಭಕ್ತಿಯಿಂದ ಕರಿಬೇಕು. ಭಕ್ತಿಯಿಂದ ಕರೆದಾಗ ಮಾತ್ರ ಜಗನ್ಮಾತೆ ಬರ್ಲಿಕ್ಕೆ ಸಾಧ್ಯತೆ ಅಂತಕ್ಕಂಥ ಮಾತು. ಅದಕ್ಕಾಗಿ ಅತ್ರಿ ಮತ್ತು ಮಹಾಮುನಿಗಳ ಅನುಸೂಯತನೆಯರ ಬಗ್ಗೆ ಹೇಳಬೇಕಾದ್ರೆ, ಅತ್ರಿ ಮತ್ತು ಅನುಸು ಅತ್ರಿ ಮತ್ತು ಅತ್ರಿ ಮಹರ್ಷಿ ಮತ್ತು ಅನುಸೂಯ ಈ ಜಗತ್ತಿಗೆ, ಈ ಲೋಕಕ್ಕೆ ಅವಧೂತ ಪರಂಪರೆಯ ಮಹಾನ್ ಚೇತನ, ಮಹಾನ್ ಶಕ್ತಿ, ಮಹಾನ್ ಪರಮಾತ್ಮ ಬರ್ಲಿಕ್ಕೆ ದತ್ತಾತ್ರೇಯ ಅವಧೂತ ಬರ್ಲಿಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಭಗವಂತ ಯಾರಾದ್ರಂದ್ರೆ ಅತ್ರಿ ಮಹಾಮುನಿ ಮತ್ತು ಅನಸೂಯ ತಾಯಿ. ಅಂತ ಒಂದು ಶಕ್ತಿಪೂರ್ಣವಾಗಿರ್ತಕ್ಕಂಥ ಮಹಾನ್ ಒಂದು ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಜಗನ್ಮಾತೆ ಜಗಜ್ಜನಿದ್ದಾಳೆ. ಅದಕ್ಕೋಸ್ಕರ ಏಳು ಕೋಟಿ ಮಹಾಮಂತ್ರ ಅಧಿನಾಯಕಿ ರಾಜರಾಜೇಶ್ವರಿ ತನ್ನ ನಿಮಿತ್ತವಾಗಿರ್ತಕ್ಕಂಥ ಇಡೀ ಜಗತ್ತನ್ನು ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಹರಿಯ ಬ್ರಹ್ಮಾದಿಗಳನ್ನು ಒಳಗೊಂಡು ಮಾನವರಷ್ಟೇ ಅಲ್ಲ, ಹರಿಹರ ಬ್ರಹ್ಮಾದಿಗಳು ಒಳಗೊಂಡು ಎಂಬತ್ನಾಲ್ಕು ಲಕ್ಷ ಜೀವರಾಶಿ, ಮಾನವರು, ಪ್ರಾಣಿ ಪ್ರಾಣಿಗಳು ಅಷ್ಟಲ್ಲದೆ ಎಲ್ಲವುಗಳನ್ನು ಕಾಪಾಡಲಿಕ್ಕೆ ರಕ್ಷಣೆ ಮಾಡ್ತಕ್ಕ ಬಂದಿರತಕ್ಕಂಥ ಜಗನ್ಮ ಜಗಜ್ಜನನಿಯ ಅತ್ಯದ್ಭುತವಾಗಿರ್ತಕ್ಕಂಥ. ಅದಕ್ಕೆ ಭಕ್ತಿ ಇರಬೇಕು. ಎಂಥ ಭಕ್ತಿ ಇರಬೇಕು? ನಿಷ್ಕಲ್ಮಶ, ನಿಷ್ಕಾಮ, ಫಲಾಪೇಕ್ಷೆ ಇಲ್ಲದ ಪೂಜೆ. ಫಲಾಪೇಕ್ಷೆ ಇಲ್ಲದ ಪೂಜೆ, ನಿಷ್ಕಾಮ ಮತ್ತು ನಿಷ್ಕಲ್ಮಶವಾದ ಪೂಜೆ ಇರಬೇಕಂತ. ಆ ಭಕ್ತಿಯ ಭಗವಂತ ಒಲಿತಾನೆ. ಆ ಭಕ್ತಿಗೆ ಭಗವಂತ ಕರೆದ್ರೆ ಬರ್ತಾನೆ. ಭಗವಂತ ಅಮ್ಮ ಕರೆಮದಾವಿ ಅಂದ್ರೆ ಸಾಕು, ಓಡೋಡಿ ಬರ್ಬೇಕನ್ನೋ ಹಾಗೆ ನಮ್ಮ ಭಕ್ತಿ ಆಗಿರ್ಬೇಕು. ನಮ್ಮ ಭಕ್ತಿಯಲ್ಲಿ ಯಾವ ಕಲ್ಮಶವೂ ಇರಬಾರ್ದು. ಆ ರೀತಿ ಭಕ್ತಿ ಇದ್ದಾಗ ಮಾತ್ರ ಆ ಜಗನ್ಮ ಜಗಜ್ಜನನಿ ಓಡೋಡಿ ಬಂದು ಹೇಳ್ತಾರೆ ಚಿದಾನಂದ ಅವಧೂತರು, ನೀನು ಕಷ್ಟದಲ್ಲಿದ್ದೀಯಾ ಅಂದ್ರೆ, ನೀನು ಗಾಳಿ ಇಲ್ಲ ಅಂದ್ರೆ ಶರೀರದಿಂದ ಗಾಳಿಯನ್ನು ಬೀಸಿ ತಂಪಾದ ಗಾಳಿಯನ್ನು ಕೊಟ್ಟು ಮಗನಿಗೆ ಮಲಗಿಸ್ತಕ್ಕಂಥ ರೀತಿ ನೋಡ್ತಕ್ಕಂಥವಳು ಯಾವಳು ಇದ್ರೆ ಆ ಜಗನ್ಮ ಜಗಜ್ಜನ ಇರ್ತಕ್ಕಂಥ ರಾಜರಾಜೇಶ್ವರಿ ಅಂತ ಚಿದಾನಂದ ಅವಧೂತರು ಹೇಳಿದ್ದಾರೆ. ಹಾಗಾಗಿ ಯಾವ ಭಕ್ತನಿಗೆ ಯಾವ ನೋವಿದೆ ಆ ನೋವಿಗೆ ಸ್ಪಂದಿಸಿ ಅವನಿಗೆ ಏನು ಅವನು ಅವನಿಗೇನು ನಾವು ಕೊಡಬೇಕು ಅನ್ನೋದನ್ನ ಕೊಟ್ಟು ಇಷ್ಟಾರ್ಥವನ್ನ ಪೂರೈಸಿ ಇಷ್ಟಾರ್ಥ ಸಿದ್ಧಿರಸ್ತು ಮಾಡ್ತಕ್ಕಂಥ ಶಕ್ತಿ ಇರೋದು ಆ ಜಗನ್ಮಾತ ಜಗಜ್ಜನೆ ಅಂತಕ್ಕಂಥ ಮಾತನ್ನ ಅದ್ಭುತ ವಚನ ಇರ್ತಕ್ಕಂಥ ಮಾತಿದೆ. ಹೀಗಾಗಿ ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಯಾವ ರೀತಿ ಪೂಜೆನೇ ಮಾಡಲಿ, ಆ ಪೂಜೆ ಜಗನ್ಮಾತೆ ಸಲ್ಲಬೇಕು, ರಾಜರಾಜೇಶ್ವರ ಸಲ್ಲಬೇಕು. ಏಳು ಕೋಟಿ ಮಹಾಮಂತ್ರ ಅಧಿನಾಯಕಿ ಈ ಜಗತ್ತನ್ನ ಈ ರಕ್ಷಣೆ ಮಾಡಲಿಕ್ಕೆ, ಕಾಪಾಡಲಿಕ್ಕೆ ಅದ್ಭುತವಾಗಿರ್ತಕ್ಕಂಥ ಜಗದೀಶ್ವರಿಯನ್ನು ಪಡ್ಕೊಂಡಿರ್ತಕ್ಕಂಥ ನಾವೆಲ್ಲರೂ ಕೂಡ ಅದಕ್ಕೆ ಕೃಷ್ಣ ಕೃಷ್ಣ ಪರಮಾತ್ಮ.